ಉಪೇಂದ್ರ ಅವ್ರದ್ದು ಇವಾಗ ಡಿಸೆಂಬರ್ 20th ಬರ್ತಾ ಇದೆ.
ಅದು ಅವ್ರ ವೈಯಕ್ತಿಕವಾಗಿ, ಅದು ನಮಗೆ ಬೇಡ. ನೀವು ಸಿನಿಮಾ ಬಗ್ಗೆ ಕೇಳಿದ್ವಿ, ಸಿನಿಮಾ ಬಗ್ಗೆ ಹೇಳಿದ್ವಿ.
UI.
I like it, I like it.
ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ ಪ್ರೂವ್ ಆಗೈತೆ.
16 ವರುಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನುಳಿದ ವರುಷ ಉರುಳೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ.
ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. ಸೊ ನೀವು ನೋಡ್ತಾನೆ ಇದ್ದೀರಾ, ಪ್ರತಿ ವಾರ ಪಬ್ಲಿಕ್ ಬೀಟ್ನ ಈ ಒಂದು ಕಾರ್ಯಕ್ರಮದಲ್ಲಿ ಸಿನಿಮಾಗಳ ಬಗ್ಗೆ ಒಂದು ಜನಗಳ ನಿರೀಕ್ಷೆ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನಾವು ಹೇಳ್ತಾ ಬರ್ತಾನೆ ಇದ್ದೀವಿ. ಹಾಗೆ ಈ ವರ್ಷ ಒಂದಷ್ಟು Kannada ಚಲನಚಿತ್ರಗಳು ಬಂದಿದೆ. ಸೊ ಅದರಲ್ಲಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಚಿತ್ರ ಅಂದ್ರೆ ಅದು ui. ಯಾಕಂದ್ರೆ ಇದನ್ನ ಉಪೇಂದ್ರ ಅವರೇ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಚಿತ್ರದ ಬಗ್ಗೆ ಜನಗಳ ಒಂದು ನಿರೀಕ್ಷೆ ಯಾವ ಮಟ್ಟಕ್ಕೆ ಇದೆ ಅನ್ನುವಂಥದ್ದನ್ನ ನೋಡ್ತಾ ಬರೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, Kannada cinema ನೋಡ್ತೀರಾ?
ನೋಡ್ತೀವಿ. ಎ ಫಿಲಿಂ ನೋಡಿದ್ದೀನಿ ಉಪೇಂದ್ರ ಅದು.
ಯಾವ ಫಿಲ್ಮ್ ನೋಡಿ?
A film.
A film ನೋಡಿದ್ದೀರಾ? ಏನ್ ಇಷ್ಟ ಆಯ್ತು?
ಏನ್ ಇಷ್ಟ ಅಂತ ನೋಡ್ತಾ ಇದೀನಿ ಅಷ್ಟೇ.
ಸರಿ, ಆ ಚಿತ್ರದ ಒಂದು ಹಾಡು ಹೇಳಿ.
ಅಷ್ಟು ಐಡಿಯಾ ಇಲ್ಲ ಮೇಡಮ್.
ನೆಕ್ಸ್ಟ್ ui ಚಿತ್ರ ಬರ್ತಾ ಇದೆ, ಉಪೇಂದ್ರ ಅವ್ರದ್ದು. 20ನೇ ತಾರೀಕು ಬರ್ತಾ ಇದೆ, ಗೊತ್ತಾ?
ಗೊತ್ತು, ನೋಡಿದ್ವಿ. ಹಾ, ಗೊತ್ತು.
ಸರಿ, ಏನ್ ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ನೋಡಿದೀವಿ ಇದೆಲ್ಲ.
ನೋಡ್ತೀರಾ ಚಿತ್ರ?
ನೋಡ್ತೀವಿ ನೋಡ್ತೀವಿ.
ನೋಡ್ತೀರಾ?
ಹಾ, ಅವ್ರ ಮನೆಗೆ ಕತ್ರಗುಪ್ಪಲ್ಲೇ ನಾನು, ಅದ್ ಪಕ್ಕದಲ್ಲೇ ನಾವು ಇರೋದು.
ಹಾಗಾದ್ರೆ ಹೇಳಿ ಅವ್ರ ಬಗ್ಗೆ ಒಂದೆರಡು ಮಾತು.
ಅಷ್ಟು ಇಲ್ಲ, ನನ್ ಕೆಲ್ಸ ಬೆಳಗ್ಗೆ ಬಂದ್ರೆ ಬಂದ್ಬಿಡ್ತೀವಿ. ಅಷ್ಟು ನಾವ್ ಯಾಕೆ ಇದ್ ಮಾಡ್ತಾ ಇಲ್ಲ ಮೇಡಮ್.
ತುಂಬಾ ಒಳ್ಳೆಯವ್ರು ಬಿಡಿ.
ಬರ್ತ
ಏನ್ ಸರ್?
ಬಹಳ ಒಳ್ಳೆಯವರು ಬಿಡಿ. ಒಂದು ಅವ್ರ ಡೈಲಾಗ್ ಒಂಥರ ಬಹಳ ಚೆನ್ನಾಗಿರ್ತದೆ ಅವ್ರು.
ಯಾವ್ದಾದ್ರು ಹಂಗೆ ಒಂದು ಡೈಲಾಗ್ ಹೇಳಿ.
ಅದ ಯಾವ್ದೋ ಒಂದು ಆ ಹುಳ ಯಾವ್ದೋ ಒಂದು ಮೂಗಲೆಲ್ಲ ಹೋಗ್ಬಿಡ್ತಾರಲ್ಲ ಯಾವ್ದೋ ಒಂದು ಪಿಕ್ಚರ್ ಅಲ್ಲಿ ಒಂಥರ, ಅದು ಯಾವ್ದೋ ಒಂಥರ ಗೊತ್ತಿಲ್ಲ ನನ್ಗೆ ಅದು. ಏನೋ ಒಳ್ಳೆ ಓ, ಹಾಡು ಗೊತ್ತಿಲ್ವಲ್ಲ, ಬಟ್ ಅದಕ್ಕೆಲ್ಲ ನಾವು ಚೆನ್ನಾಗಿ ಡೈಲಾಗ್ ಮಾಡಿದ್ದಾರೆ ಒಂಥರ, ಪರವಾಗಿಲ್ಲ, ಒಳ್ಳೆ ಮನುಷ್ಯ.
ಆ ಸಿನಿಮಾದ ಹಾಡು ಏನಾದ್ರು ಗೊತ್ತಾ?
ಎಲ್ಲರಿಗೂ ಒಂಥರ ಮನೇಲಿ ನೋಡಿದ್ವಿ, ಎಲ್ಲ ಪ್ರಾಬ್ಲಮ್ ನೋಡ್ತಾ ಇರ್ತೀವಿ. ಅವ್ರ ಡೈಲಾಗ್ ಒಂಥರ ಭಾರಿ ಚೆನ್ನಾಗಿ ಮಾಡ್ತಾರೆ. ಆ ಕೈಗಳು ಅದು ಇದೆಲ್ಲ ಆಡ್ಸೋದು ಹೋಗೋದು, ಆಕ್ಷನ್ ಒಂಥರ, ಆ ಜುಟ್ ಬಿಟ್ಕೊಂಡು ಏನೋ ಹೇಳೋದು ಒಂಥರ ಭಾಳ ಸ್ಟೈಲು. ಆಮೇಲೆ ದುಡ್ಡೆಲ್ಲಾನು ಎತ್ಕೊಂಡ್ಬಿಟ್ಟಿರ್ತಾರೆ, ಆಮೇಲೆ ಅಲ್ಲೆಲ್ಲ ಸುಟ್ಟೋಗ್ಬಿಡ್ತೈತೆ. ಹಾಗೆ ಬಂದು ಅವರು ಅಲ್ಲಿ ಆ ಒಳಗಡೆ ರೂಮಲ್ಲಿ ಕಿರ್ಸ್ಲಾಡೋದು ಒಂಥರ ಭಾಳ ಮ್ಯಾಜಿಕ್, ಭಾರಿ ಚೆನ್ನಾಗಿರ್ತದೆ ಅದು. ನೋಡಿದ್ದೀವಿ.
ಅವ್ರದ್ದೊಂದು ಸ್ಟೆಪ್ ಇದೆ ಗೊತ್ತಾ? ಯಾವ ಸ್ಟೆಪ್ ಹೇಳಿ ನೋಡೋಣ.
ಒಂದು ಸ್ಟೆಪ್ ಒಂಥರ ಶಿವಾಜಿ ಗಣೇಶನ್ ಥರ ಒಂಥರ ಡೈಲಾಗ್ ಆಗೋದು ನಡೀತಾರೆ ಅದು.
ಅವ್ರದ್ದೊಂದು ಸಿಗ್ನೇಚರ್ ಸ್ಟೆಪ್ ಇದೆ.
ಹೌದು ಹೌದು ಹೌದು.
ಗೊತ್ತಿದ್ಯಾ ಯಾವ್ದು ಅಂತ?
ಅದೇ ಮರ್ತೋಗ್ಬಿಟ್ಟಿದ್ವಪ್ಪ.
ರೀಸೆಂಟ್ ಆಗಿ ಬಂದಿದ್ದು ಕಬ್ಜಾನೇ ತುಂಬಾ ಇಷ್ಟ ಆಯ್ತು. ಕಬ್ಜಾ 2 ವೇಟ್ ಮಾಡ್ತಾ ಇದ್ದೀನಿ.
ಓಕೆ, ನೆಕ್ಸ್ಟ್ ಬರ್ತಾ ಇದೆ.
ನೆಕ್ಸ್ಟ್ ಬರ್ತಾ ಇದೆ, ui ಬರ್ತಾ ಇದೆ, ಅದಕ್ಕೂ ತುಂಬಾ ಎಕ್ಸೈಟ್ ಆಗಿದ್ದೀನಿ. 20ಕ್ಕೆ ರಿಲೀಸ್ ಆಗ್ತಾ ಇದೆ, ನೋಡ್ಬೇಕು ಅದನ್ನ. ಎಕ್ಸಾಮ್ ಕೂಡ ಅವಾಗ ಮುಗಿಯುತ್ತೆ. ಸೊ ನೆಕ್ಸ್ಟ್ ಅದೇ ಪ್ಲಾನ್ ಅಲ್ಲಿ ಇದ್ದೀವಿ.
ಉಪೇಂದ್ರ ಅವ್ರದ್ದು ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ?
ಉಪೇಂದ್ರ ಅವ್ರ ಡೈಲಾಗ?
ಯಾವ್ದು ಫೇಮಸ್ ಯಾವ್ದು?
I like it, I like it.
Okay, ಅವ್ರ ಹಾಡು ಯಾವ್ದಾದ್ರು ಹೇಳ್ಬೋದಾ? ಯಾವ್ದು ನೆನಪಿದೆ? ಇವಾಗ ಉಪೇಂದ್ರ ಅಂದ ತಕ್ಷಣ ಯಾವ ಹಾಡು ನೆನಪಿಗೆ ಬರುತ್ತೆ?
ನಾನು super Ranga.
Uppi Dada MBBS.
Okay, ಅದು ನೋಡಿದೀರಾ?
ಹಾ,
ಯಾವ್ದು ತುಂಬಾ ಇಷ್ಟ ಆಯ್ತು ಮೂವಿ ಉಪೇಂದ್ರ ಅವರು?
ಅದೇನೆ Uppi Dada MBBS.
So ಅವ್ರದ್ದೊಂದು ಡೈಲಾಗ್ ಹೇಳ್ಬೋದಾ ಹಂಗೆ?
ಡೈಲಾಗ್ ಗೊತ್ತಿಲ್ಲ.
ಓಕೆ, ನೆಕ್ಸ್ಟ್ ಅವ್ರ ಮೂವಿ ಬರ್ತಾ ಇದೆ ಗೊತ್ತಾ?
ಹಾ, ui.
ಹಾ, ನೋಡ್ತೀರಾ?
ಹಾ ಹಾ, ನೋಡ್ತೀನಿ.
ಓಕೆ, ಇವಾಗ ಎಲ್ಲ ಹೀರೋ ಕಂಪೇರ್ ಮಾಡಿದ್ರೆ ಉಪೇಂದ್ರ ಅವರಲ್ಲಿ ಏನು ಅಂದ್ರೆ ಏನು ಸ್ಪೆಷಲ್ ಅಂತ ಅನ್ಸುತ್ತೆ?
ಅದ್ರಲ್ಲಿ ಅರ್ಥ ಆಗೋ ತರ ಹೇಳ್ತಾರೆ, ಬಟ್ ಅರ್ಥ ಆಗೋರ್ಗಾಗುತ್ತೆ, ಲೆಜೆಂಡ್ಸ್ ಮಾತ್ರ.
ಓಕೆ, ಉಪೇಂದ್ರ ಅವ್ರು ಇಷ್ಟನಾ?
ಹಾ, ಇಷ್ಟ.
ಇಷ್ಟ. ಫೇವ್ರೆಟ್ ಹೀರೋ ಯಾರು?
ಅಪ್ಪು.
ಓಕೆ, ಉಪೇಂದ್ರ ಅವ್ರು ಕೂಡ ಇಷ್ಟ ಆಗ್ತಾರೆ.
ಅವರು ಇಷ್ಟ.
ಯಾಕೆ ಇಷ್ಟ ಕೇಳ್ಬೋದಾ?
ಡಿಫ್ರೆಂಟ್ ಆಗಿ ಡೈಲಾಗ್ಸ್ ಇರುತ್ತೆ, ಒಂದ್ ಮೀನಿಂಗ್ ಇರುತ್ತೆ, ಬಟ್ ಅರ್ಥ ಆಗುತ್ತೆ, ಒಂದ್ ಕಡೆ ಅರ್ಥನೂ ಆಗಲ್ಲ ಆ ತರ.
ನಾರ್ಮಲ್ ಆಗಿ ಎ.
ಇಷ್ಟ ಆಯ್ತು.
ಹೌದು.
ಸೊ ಅವ್ರದೊಂದು ಡೈಲಾಗ್ ಇದೆ, ಹೇಳ್ಬೋದಾ?
ಅಷ್ಟು ನೆನಪಿಲ್ಲ ರೀ.
ಅಂದ್ರೆ ಫೇಮಸ್ ಡೈಲಾಗ್ ಇದೆ, ಎಲ್ಲ ಕಡೆ ಹೋದ್ರು ಹೇಳ್ತಾರೆ.
ಅದೇ ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅದೇ ಅಲ್ವಾ?
ಅದನ್ನ ಅವರ ಸ್ಟೈಲ್ ಅಲ್ಲಿ ಹೇಳ್ತೀರಾ?
ಅದು ಬರಲ್ಲ ರೀ, ಅದು ಅವ್ರು ಅವರೇನೆ, ನಾವು ನಾವೇನೆ.
ಅಂದ್ರೆ ಒಂದ್ ಸ್ವಲ್ಪ ಹಿಂಗೆ ಇಮಿಡಿಯೇಟ್.
ಇಲ್ಲ ಇಲ್ಲ, ಟ್ರೈ ಎಲ್ಲ ಮಾಡಕ್ ಹೋಗಲ್ಲ.
ಓಕೆ, ನೆಕ್ಸ್ಟ್ ಒಂದು ಮೂವಿ ಬರ್ತಾ ಇದೆ ಗೊತ್ತಾ?
ಅದು ಎ ಎ ಯು ಬರ್ತಾ ಇದೆ.
UI ನೋಡ್ತೀರಾ?
ui. ನೋಡ್ತೀವಿ, ಆಬ್ವಿಯಸ್ ನೋಡ್ತೀವಿ Kannada ದ.
ಓಕೆ, ಉಪೇಂದ್ರ ಅವ್ರು ಇಷ್ಟ ಆಗ್ತಾರಾ?
ಹೌದು, ಇಷ್ಟ ಆಗ್ತಾರೆ.
ಏನಕ್ಕೆ ಇಷ್ಟ ಆಗ್ತಾರ ಅಂತ ಹೇಳ್ಬೋದಾ?
ಕ್ರಿಯೇಟಿವಿಟಿಗೆ.
ಅಂದ್ರೆ ಯಾವ ರೀತಿ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಡಿಫ್ರೆಂಟ್ ಆಗಿರುತ್ತಲ್ಲ. ಸೊ ಅವರು pan I think world top 10 direction ಅಲ್ಲಿ ಲಿಸ್ಟ್ ಅಲ್ಲಿ ಇದಾರಲ್ಲ ಅವರು ಕೂಡ, ಅದಕ್ಕೋಸ್ಕರ.
ಬರೀ ಡೈರೆಕ್ಷನ್ ಮಾತ್ರ?
ಆಕ್ಟಿಂಗ್ ಕೂಡ ಇಷ್ಟ ಆಗುತ್ತೆ. ಲೈಕ್ ಅವಾಗಿಂದ ಅನಾಥರು, ಬುದ್ಧಿವಂತ ಮೂವೀಸ್ ಎಲ್ಲ, ಸೊ ಇಷ್ಟ ಆಗುತ್ತೆ.
ಅದು ಹಳೆಯ ಮೂವಿಗಳು ನೋಡಿದ್ದೆ, ಹೊಸದು ಯಾವುದು ನೋಡಿಲ್ಲ.
ಸದ್ಯ ಹಳೆ ಮೂವಿ ಯಾವ್ದು ನೆನಪಿದೆ ನಿಮ್ಗೆ? ಹೆಸರು ಹೇಳ್ಬೋದಾ?
ಒಂದು ಓಮ ಶ್ರೀಯೋ ಏನೋ ಒಂದು ಮೂವಿ ಸಿಂಗಲ್ ಲೆಟರ್ಲಿ ಬರುತ್ತೆ, ಆ ಮೂವಿ ನೋಡಿದ್ದೆ. ಓಮ ಏನೋ ಒಂದು.
ಯಾವ್ದು ಇಷ್ಟ ಆಗುತ್ತೆ ಸರ್?
ಈಗ ಕರೆಂಟಲ್ಲಿ ಯಾವ್ದು ಇಷ್ಟ ಆಗುತ್ತೆ?
ನಿಮ್ಗೆ ಯಾವ್ದು ಉಪೇಂದ್ರ ಅವ್ರದ್ದು ಯಾವ ಮೂವಿ ಇಷ್ಟ ಆಗಿದೆ?
ಅದೇ ಅಲ್ಲ, ಓಮ್ ಒಂದು ಹಳೆ ಮೂವಿ, ಅದನ್ನ ಇಷ್ಟ ಆಯ್ತು. ಆದ್ಮೇಲೆ ಹೊಸದೆಲ್ಲ ಯಾವ್ದು ಇಷ್ಟ ಆಗಿಲ್ಲ. ಉಬ್ಬಿದದೆಲ್ಲ ಬೇರೆ ಲ್ಯಾಂಗ್ವೇಜಲ್ಲಿ ರೀಮೇಕ್ ಆಗಿದೆಲ್ಲ, ಅಷ್ಟೊಂದು ಇಷ್ಟ ಇಲ್ಲ.
ಉಪೇಂದ್ರ ಅವ್ರದ್ದು ಜಾಸ್ತಿ ನೋಡಿದೀನಿ, ಜ್ಞಾಪಕ ಬರ್ತಾ ಇಲ್ಲ.
ಸಿನಿಮಾ ಹೆಸರು ಜ್ಞಾಪಕ ಬರ್ತಿಲ್ಲ?
ಸಿನಿಮಾ ಹೆಸರು ಉಪ್ಪಿಟ್ಟು ನೋಡಿದೀನಿ.
ಓಕೆ, ಉಪೇಂದ್ರ ಅವ್ರು ಇಷ್ಟ ಆಗ್ತಾರಾ?
ಹಾ.
ಏನಕ್ಕೆ ಇಷ್ಟ ಆಗ್ತಾರ ಅಂತ ಹೇಳ್ಬೋದಾ?
ಅವ್ರ ಆಕ್ಟಿಂಗ್, ಅವ್ರ ಡೈಲಾಗ್ ಎಲ್ಲ ಚೆನ್ನಾಗಿರುತ್ತೆ.
ಹಾಂ, ನಾವು ಅವರು ಫ್ಯಾನ್.
ಓ ಸರ್, ಯಾವ ಮೂವಿ ಇಷ್ಟ ಆಗಿದೆ?
ರಕ್ತ ಕಣ್ಣೀರು, ಆಮೇಲೆ ಓಮು ಡೈರೆಕ್ಷನ್ನು, ಆಮೇಲೆ ಅವರು ನಟನೆ ಮಾಡಿರೋದು ಸುಮಾರೆಲ್ಲ ನೋಡಿದ್ದೀವಿ.
ಸರ್, ಉಪೇಂದ್ರ ಅವ್ರ ಫ್ಯಾನ್ ಅಂತ ಅಂದ್ರಲ್ವಾ, ಉಪೇಂದ್ರ ಅವ್ರು ಯಾಕೆ ಇಷ್ಟ ಆಗ್ತಾರೆ?
ಅವ್ರು ಸಖತ್ತಾಗಿ ತೆಗಿತಾರೆ ಡೈರೆಕ್ಷನ್ನು, ಇರೋ ರಿಯಲ್ ಫ್ಯಾಕ್ಟ್ ಇರೋದನ್ನ ತೆಗಿತಾರೆ, ಅದಕ್ಕೆ ರಿಯಲ್ ಹೀರೋ ಅನ್ನೋದನ್ನ ಅವನು.
ಓಕೆ, ಸೊ ನೆಕ್ಸ್ಟ್ ಒಂದು ಮೂವಿ ಬರ್ತಾ ಇದೆ ಗೊತ್ತಾ?
ಹಾಂ, ಖಂಡಿತ ಬರುತ್ತೆ, ನೋಡ್ತೀವಿ.
ಯಾವ್ದು ಹೇಳಿ?
ನೇಮ್ ಗೊತ್ತಿಲ್ಲ, ಒಟ್ನಲ್ಲಿ ಶೂಟಿಂಗ್ ಆಗ್ತಾ ಇದೆ, ನೇಮ್ ನೋಡಿಲ್ಲ.
ui ಅಂತ ಮೂವಿ.
ಹೌದೌದು, ಕರೆಕ್ಟ್.
ಏನ್ ನಿರೀಕ್ಷೆ ಮಾಡ್ತಿದ್ದೀರಾ?
ಅವ್ರದ್ರಲ್ಲಿ ಎಲ್ಲ ನಾವು ಏನು ಎಕ್ಸ್ಪೆಕ್ಟ್ ಮಾಡಿರ್ತೀವೋ ಅದು ಎರಡರಷ್ಟು ಇರುತ್ತೆ ಅವ್ರದ್ದು ಎಕ್ಸ್ಪೆಕ್ಟೇಷನ್ಸ್.
ಓಕೆ,
ಅವ್ರು ಆ ಥರ ಡೈರೆಕ್ಷನ್ನು, ಒಳ್ಳೆ ನಟನು ನಿರ್ದೇಶಕರು, ಒಳ್ಳೆ ತಲೆ ಇದೆ ಅವ್ರಿಗೆ. ತೆಲುಗಿನಲ್ಲೂ ಒಳ್ಳೆ ಶೈನ್ ಆಗಿದ್ದಾರೆ, ಇಲ್ಲೂ ಇದ್ದಾರೆ. ಅವ್ರಿಗೆ ಒಳ್ಳೆ ಫ್ಯೂಚರ್ ಇದೆ. ಅದರಿಂದ ಒಂದು ಏಜ್ ಫ್ಯಾಕ್ಟ್ ಇರೋದ್ರಿಂದ ಪರವಾಗಿಲ್ಲ, is by ನೋಡ್ಬೋದು. ನಾವು ಕೊಟ್ಟಿರೋ ಅಮೌಂಟ್ಗೆ ಮೋಸ ಏನಿರಲ್ಲ, ಎಂಟರ್ಟೈನ್ಮೆಂಟ್ ಇರುತ್ತೆ.
ಓಕೆ, ಅಂಡ್ ಅವರು ಸಿನಿಮಾ ಕ್ಷೇತ್ರ ಮಾತ್ರ ಅಲ್ಲ, ರಾಜಕೀಯ ಅಂತಾನೂ ಇವಾಗ
ಅದು ನನಗೆ ಬೇಡ, ಅದು ಅವ್ರ ವೈಯಕ್ತಿಕ, ನಮಗೆ ಬೇಡ.
ಪ್ರಜಾಕೀಯ ಅಂತ ಶುರು ಮಾಡಿ.
ಅದು ಅವ್ರ ವೈಯಕ್ತಿಕವಾಗಿ, ಅದು ನಮಗೆ ಬೇಡ. ನೀವು ಸಿನಿಮಾ ಬಗ್ಗೆ ಕೇಳಿದ್ವಿ, ಸಿನಿಮಾ ಬಗ್ಗೆ ಹೇಳಿದ್ದೀವಿ. ಏನಕ್ಕೆ ಅಂದರೆ ನಮ್ಗೆ ರಾಜಕೀಯ ಇಂಟ್ರೆಸ್ಟ್ ಇಲ್ಲ, ಅದರಿಂದ ನಮ್ಗೆ ಆ ಕ್ವಶನ್ ದಯವಿಟ್ಟು ಬೇಡ.
ಓಕೆ
UI release ಆಗ್ತಿದೆ.
ಓಕೆ, ಉಪೇಂದ್ರ ಯಾವ ಸಿನಿಮಾ ಇಷ್ಟ ಆಗುತ್ತೆ ತುಂಬಾ? ನೋಡಿ, ಇವಾಗ ಆಲ್ರೆಡಿ ಬಂದಿರೋದ್ರಲ್ಲಿ ಯಾಕೆ ಇಷ್ಟ?
ಉಪೇಂದ್ರನೇ ಇಷ್ಟ. ಅವ್ರದ್ದು ಸ್ಕ್ರಿಪ್ಟ್ ಮತ್ತೆ ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಎಲ್ಲ ಆ ಫಿಲಮ್ ಅಲ್ಲಿ ತುಂಬಾ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಅದಕ್ಕೇನೆ ಆ ಫಿಲಮ್ ಅಂದ್ರೆ ಇಷ್ಟ.
ಉಪೇಂದ್ರ ಫ್ಯಾನ್ ಯಾರಿದ್ದಾರೆ?
ಎಲ್ಲ.
ಎಲ್ಲ ಉಪೇಂದ್ರ ಫ್ಯಾನ್. ಹಾಗಾದ್ರೆ ಒಂದು ಹಂಗೆ ಡೈಲಾಗ್ ಹೇಳ್ಬೋದಾ ಅವ್ರ ಸ್ಟೈಲ್ ಅಲ್ಲೇ?
ಹೇಳ ಮಚ್ಚ.
ಹೇಳ್ಬೋದು,
ಅಯ್ಯ, ನನಗ್ ಗೊತ್ತಿಲ್ಲ, ನೀನ್ ಹೇಳು.
ಎಲ್ಲರೂ ಸೇರಿ ಬೇಕಾದ್ರೆ ಹೇಳಿ.
ನೀನ್ ಹೇಳು. ತೇಜಸ್ ಹೇಳ್ತಾನೆ, ಇವನು ಹೇಳ್ತಾನೆ.
ಏಯ್.
ಅವ್ನ್ಗೇನಾದ್ರು ಕೊಡ್ಸಿದ್ರೆ ಅಷ್ಟೇ ಹೇಳೋದು.
ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ಚೆನ್ನಾಗಿದೆ, ಅವ್ರ ಸ್ಕ್ರಿಪ್ಟ್ ಎಲ್ಲ ಇಷ್ಟ ಆಗುತ್ತೆ. ಮತ್ತೆ ಅದೇ
ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಅವ್ರದ್ದು ಡೈರೆಕ್ಟಿಂಗ್ ಬಂದೆ, ಅವ್ರ ಡೈರೆಕ್ಷನ್ ಬಂದೆ ಬೇರೆ ಲೆವೆಲ್ ಅಲ್ಲಿ ಇರುತ್ತೆ. ಅವ್ರು ಏನಾದ್ರು ಡಿಫ್ರೆಂಟ್ ಆಗಿ ಮಾಡ್ತಾರೆ. ಸೊ ಎಕ್ಸ್ಪೆಕ್ಟೇಷನ್ಸ್ ನೋಡ್ಬೇಕು.
ಅವ್ರ ಥಿಂಕಿಂಗೇ ಬೇರೆ.
ಇವಾಗ out of the box thinking ಮಾಡ್ತಾರಂತ ಇದೆ. ಇದ್ರಲ್ಲೂ ಹಂಗೆ ಎಕ್ಸಿಕ್ಯೂಟ್ ಮಾಡಿರ್ತಾರಂತ ಇದೆ. ಸೊ ನೋಡ್ಬೇಕು.
ವಾರ್ನರ್ ನೋಡಿದಿರಾ?
ಯಾವುದು?
ವಾರ್ನರ್ ಅವ್ರದ್ದು ಟೀಸರ್ ಬಂತು, ನೋಡಿ.
ಇಲ್ಲ, ನೋಡಿಲ್ಲ ನೋಡಿಲ್ಲ.
ಓಕೆ, ನೀವು ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಅದೇ ಅವ್ರ ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಎಲ್ಲ ಚೆನ್ನಾಗಿರುತ್ತೆ. ಈ ಸರಿ ಯಾವ್ದಾದ್ರು ಡಿಫ್ರೆಂಟ್ ಆಗಿ ತೆಗಿತಾರೆ ಅಂತ ಅನ್ಕೊಂಡಿದ್ವಿ, ಚೆನ್ನಾಗಿರುತ್ತೆ ಅಂತ ನೋಡ್ಕೊಂಡು.
ಓಕೆ, ಫ್ಯಾನ್ ಅಂತ ಹೇಳಿದ್ರಲ್ವಾ ಆಲ್ರೆಡಿ, ಅವರು ಸಿನಿಮಾ ಬಿಟ್ಟು ರಾಜಕೀಯ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರದ್ದು ಅದ್ರ ಬಗ್ಗೆ ಎಲ್ಲ ಏನು ಥಿಂಕ್ ಮಾಡಿಲ್ಲ ಅಷ್ಟು.
ಅವ್ರದ್ದು ತುಂಬಾ ಮೂವೀಸ್ ಇದಾವಲ್ಲ, ಅದ್ರಲ್ಲಿ ಏನಿಲ್ಲ. ಇವಾಗ ui ಬರ್ತಾ ಇದೆ, ವೇಟಿಂಗ್ ಫಾರ್ ui.
Okay, so ಇವಾಗ ui ಅಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಅಂದ್ರೆ ಇವಾಗ ಆಲ್ರೆಡಿ ಎಲ್ಲ ಮೂವಿ ನೋಡಿದ್ದೀರಾ,
ಈಗ ಹೌದೌದು, ಈಗ ಆಲ್ರೆಡಿ ಏನಿದೆ ಅದಕ್ಕಿಂತ ವಿಭಿನ್ನವಾಗಿ ಇರುತ್ತೆ ಅನ್ನೋದು ನಮ್ಮ ಒಂದು ಕಲ್ಪನೆ ಇದೆ. ವಿಭಿನ್ನವಾಗಿ
ವಿಭಿನ್ನವಾಗಿರುತ್ತೆ ಅನ್ನೋದು, ಬಟ್ ಅವರಿಂದ ಏನು ನೀವು ನಿರೀಕ್ಷೆ ಮಾಡ್ತೀರಾ?
ಅವರು ಯಾವುದೇ ಒಂದು ಮೂವಿ ಮಾಡಿದ್ರು ಕೂಡ ಪ್ರತಿಯೊಂದು ಮೂವಿಲೂ ಒಂದು ಮೆಸೇಜ್ ಕೊಟ್ಟೆ ಕೊಟ್ಟಿದ್ದಾರೆ. ಯಾವ್ದ್ರಲ್ಲೂ ನೆಗೆಟಿವ್ ಆಗಿ ಯಾವ್ದು ಇಲ್ಲ ಅವ್ರದ್ದು ಮೂವಿ, ಪ್ರತಿಯೊಂದು ಮೆಸೇಜ್ ಇದ್ದೇ ಇದೆ ಅವರಲ್ಲಿ.
ಓಕೆ
ಸೊ ಈ ಇಷ್ಟು ಮೂವಿಗಳಲ್ಲಿ ಯಾವ್ದು ಮೂವಿಗಳಲ್ಲಿ ಏನ್ ಬಂದಿದೆ ಒಂದು ಮೆಸೇಜ್, ಅದಕ್ಕಿಂತ ವಿಭಿನ್ನವಾಗಿ ನಮ್ಮ ಒಂದು ಏನು ಪಬ್ಲಿಕ್ಗೆ ಒಂದೊಳ್ಳೆ ಮೆಸೇಜ್ ಇರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಇದೆ.
ಓಕೆ, ರೀಸೆಂಟ್ಲಿ ಅವ್ರದ್ದು ವಾರ್ನರ್ ಬಂತಲ್ವ, ನೋಡಿದ್ರಾ?
ಇಲ್ಲ, ಅದು ನೋಡಿಲ್ಲ, ಇಲ್ಲ.
ನೋಡಿಲ್ಲ. ಓಕೆ, ಉಪೇಂದ್ರ ಅಂದ ತಕ್ಷಣ ತುಂಬಾ ಇಷ್ಟ ಆಗೋ ಮೂವಿ ಯಾವುದು?
ಅದೇ ಶೂ ಮೂವಿ ಅವ್ರದ್ದು. ಆಕ್ಚುಲಿ ಆಕ್ಟಿಂಗ್ ಬಂದ್ರೆ ರಕ್ತ ಕಣ್ಣೀರು, ರಕ್ತ ಕಣ್ಣೀರು ಮೂವಿಯಲ್ಲಿ ಅವ್ರು ಮಾಡಿರೋ ಆಕ್ಟಿಂಗ್ ಇರ್ಬೋದು, ಅದೆಲ್ಲ ಚೆನ್ನಾಗಿದೆ.
ಓಕೆ,
ಅದ್ ಬಿಟ್ರೆ ಇವಾಗ ಉಪ್ಪಿ ಉಪ್ಪಿಟ್ಟು ಅದ್ರಲ್ಲೆಲ್ಲ ಸ್ಟೋರೀಸ್ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ಅವೆಲ್ಲ ಓಕೆ. ಬಟ್ ನಮ್ಗೆ ಮೇಯ್ನು ಉಪೇಂದ್ರ ಅಂತ ಬರೋ ರಕ್ತ ಕಣ್ಣೀರುನೇ ಮೇಯ್ನು.
ಅಂದ ತಕ್ಷಣ ಮೈಂಡಿಗೆ ಬರುವಂತ ಸಾಂಗ್ ಯಾವುದು?
ಸಾಂಗ್ ಅಂದ್ರೆ ಅದೇ 16 ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಲೈಫಿನಲ್ಲಿ, ಆ ಸಾಂಗ್ my favourite song. 16 ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನುಳಿದ ವರುಷ ಉರುಳೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ.
ಉಪೇಂದ್ರ ಅವ್ರದ್ದು ಇವಾಗ ಡಿಸೆಂಬರ್ 20th ಬರ್ತಾ ಇದೆ.
ಓಕೆ.
ಸೊ ಅದಕ್ಕೋಸ್ಕರ ವೇಟಿಂಗ್.
ಇದುವರೆಗೂ ನೋಡಿರೋ ಮೂವಿ ಯಾವ್ದು ತುಂಬಾ ಇಷ್ಟ ಆಗಿದೆ ಉಪೇಂದ್ರ ಅವ್ರಿಗೆ?
ಎ.
ತುಂಬಾ ಇಷ್ಟ, ಯಾಕೆ ಇಷ್ಟ ಅಂತ ಹೇಳ್ಬೋದಾ ಸರ್?
ಅವ್ರ ಥಿಂಕಿಂಗ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಅವ್ರನ್ನ ಫ್ಯೂಚರ್ ಏನಾಗ್ಬೋದು ಅಂತ ಫಸ್ಟೇ ಎಕ್ಸ್ಪೆಕ್ಟ್ ಮಾಡಿ ಮುಂಚೆನೇ ಎಲ್ಲ ತೋರಿಸ್ತಾರೆ. ಸೊ ಇವಾಗ ಬರ್ತಾರೋ ಫಿಲಮ್ ಅದೇ ರೇಂಜಲ್ಲಿ ಇದೆ ಅಂತ ಅನ್ಕೋತೀನಿ.
ಇದು ಬಿಟ್ರೆ ಬೇರೆ ಯಾವ್ದು ನಿರೀಕ್ಷೆ ಇದೆ, ಯಾವ ಎಕ್ಸ್ಪೆಕ್ಟೇಷನ್ ಇದೆ ಅವ್ರ ಮೇಲೆ?
ನಮ್ಮ ರಾಜಕೀಯನ ಸರಿ ಮಾಡೋ ಥರ ಯಾವ್ದಾರ ಒಂದು ಮೂವಿ ತೆಗೆದ್ರೆ ಚೆನ್ನಾಗಿರುತ್ತೆ.
ಆದ್ರೆ ಯಾವ ತರ ಅಂತ ಹೇಳ್ಬೋದು?
ಎಲ್ಲ ಮೋಸ ನಡೀತಾ ಇದೆ, ಎಲ್ಲ ಅನ್ಯಾಯ ನಡೀತಾ ಇದೆ, ನಮ್ಮ ಕಾನೂನು ಸರಿ ಇಲ್ಲ. ಅದನ್ನೆಲ್ಲ ಸರಿ ಮಾಡೋ ಥರ ಯಾವ್ದಾರ ಒಂದು ಮೂವಿ ತೆಗೆದ್ರೆ ಜನಗಳಿಗೆ ಅರ್ಥ ಮಾಡಿಸೋ ಥರ ಇದ್ರೆ ಚೆನ್ನಾಗಿರುತ್ತೆ.
ನಾವು ಉಪೇಂದ್ರ ಉಪ್ಪಿ 1 ಉಪ್ಪಿ 2.
ಯಾವ್ದು ಇಷ್ಟ ಆಗುತ್ತೆ?
ಬುದ್ಧಿವಂತ.
ಬುದ್ಧಿವಂತ ಏನಕ್ಕೆ ಇಷ್ಟ ಅಂತ ಹೇಳ್ಬೋದಾ?
ಆ ಬುದ್ಧಿವಂತ ಮೂವಿಲಿ ಎರಡೆರಡು ಮೂರ್ ಮೂರ್ ಪಾರ್ಟ್ ಮಾಡಿದ್ದಾನೆ, ಅದಕ್ಕೆ ಇಷ್ಟ.
ಅದಕ್ಕೆ ಇಷ್ಟ ಆಗುತ್ತೆ. ನೆಕ್ಸ್ಟ್ ಮೂವಿ ಬರ್ತಾ ಇದೆ ಗೊತ್ತಾ?
ಯಾವುದು?
ui.
ಇವೆ ನೋಡಿಲ್ಲ.
ಗೊತ್ತಿಲ್ಲ. ಈ ನೆಕ್ಸ್ಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀರಾ ಉಪೇಂದ್ರ ಅವ್ರ ಮೂವಿ ಬಗ್ಗೆ?
ಆ ಎಕ್ಸ್ಪೆಕ್ಟೇ ಮಾಡಿಲ್ಲ.
ಯಾವ ಡೈಲಾಗ್ ನೆನಪಾಗುತ್ತೆ?
ಹೇಳ್ತಾನಲ್ಲ, ಯಾವ ಹುಡುಗಿಗೂ ರೈಟ್ಸ ಇಲ್ಲ, ಲವ್ ಮಾಡ್ಬೇಡ ಅಂತ ಹೇಳಕ್ಕೆ.
ಅಂದ್ರೆ ಅವ್ರ ಸ್ಟೈಲ್ ಅಲ್ಲಿ ಹೇಳ್ಬೋದಾ?
ಅವ್ರ ಸ್ಟೈಲ್ ಹೇಳ್ತಾನೆ.
ಯಾವ್ದು ನಿಮ್ಗೆ ಉಪೇಂದ್ರ ಯಾವ್ದು ನೆನಪಾಗುತ್ತೆ?
ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ ಪ್ರೂವ್ ಆಗೈತೆ.
ಓಕೆ, ಉಪ್ಪಿ ಅಂದಾಗ ಯಾವ ಸಾಂಗ್ ತಕ್ಷಣ ನೆನಪಾಗುತ್ತೆ?
ಅವ್ರದ್ದು ಎಲ್ಲ ಆಯ್ತದೆ.
ನಾನು ಜಾಸ್ತಿ ಅವ್ರದ್ದು ಯಾವುದೋ ಒಂದು ಒಂದೇ ಒಂದು ನೋಡಿದ್ದೀನಿ. ಯಾವುದು ಯಾವುದೋ ಒಂದು ಅದು ಯಾವುದೋ ಗಣೇಶಂದು ಒಂದು ಹಾಡು ಹೇಳ್ತಾನಲ್ಲ.
ಯಾವ ಹಾಡು ಹಂಗೆ ಹೇಳ್ಬಿಡಿ.
ಇಲ್ಲ, ಯಾರು ಗಣೇಶ ಉತ್ಸವದಲ್ಲಿ ಒಂದು ಹಾಡು ಹೇಳ್ತಾನೆ.
ಕುಟುಂಬ ಇರ್ಬೇಕದು.
ಎಲ್ಲ ಕುಟುಂಬನೇ ಅದು ಚಿರಂಜೀವಿ ಪಿಕ್ಚರ್ ಡಬ್ಬಿಂಗ್ ಅದೇ.
ಗ್ಯಾಂಗ್ ಲೀಡರ್.
ಗ್ಯಾಂಗ್ ಲೀಡರ್ದು Kannada ದಲ್ಲಿ ಹೆಸರೇನೋ ನಾನು ಮರ್ತೋಗಿದ್ದೀನಿ. ಕುಟುಂಬ ಇರ್ಬೋದು. ವಿಷ್ಣುವರ್ಧನ್ ಅದು ಯಾರು ಹೇಳಿದ್ರಲ್ಲ ಹೀರೋ
ಉಪೇಂದ್ರ.
ಉಪೇಂದ್ರ ಅವ್ರದ್ದೊಂದು ಹಾಡು ಕೇಳಿದ್ದೀನಿ, ಅದು ಒಂದು ಗೊತ್ತು. ಪಿಕ್ಚರ್ ಜಾಸ್ತಿ ನೋಡಿಲ್ಲ ಅವ್ರದ್ದು ನಾನು. ವಿಷ್ಣು ಇವ್ರು ನೋಡಿದ್ದೀನಿ, ವಿಷ್ಣುವರ್ಧನ್ ಅವ್ರದ್ದು, ರಾಜ್ಕುಮಾರ್ ಅವ್ರದ್ದು, ಆಮೇಲೆ ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಇವ್ರದ್ದೆಲ್ಲ ನೋಡಿರೋ ಪಿಕ್ಚರ್ಗಳು ನಾವು.
ಉಪೇಂದ್ರ ಅವ್ರು ಯಾವ್ದಾದ್ರು ಡೈಲಾಗ್ ಗೊತ್ತಾ?
ಇಲ್ಲ ಇಲ್ಲ.
ನಾವು ಎಲ್ಲ Kannada ಸಿನಿಮಾಗಳನ್ನು ನಾವು ಪ್ರೋತ್ಸಾಹಿಸ್ತೀವಿ, ನೋಡ್ತೀವಿ. ಆಮೇಲೆ ಸಿನಿಮಾನ ನಾವು ಭಾಳ ಚೆಂದ ಇಷ್ಟಪಡ್ತೀವಿ. ಆ ಸಿನಿಮಾ ಲ್ಯಾಂಡು ಬೆಳಿಬೇಕು, ಕಲಾವಿದರು ಬೆಳಿಬೇಕು.
ಮುಖ್ಯವಾಗಿ kannada cinema, Kannada ಇಂಡಸ್ಟ್ರಿ ಬೆಳಿಬೇಕು. ಇವಾಗ ಇದಕ್ಕಿಂತ ಜಾಸ್ತಿ ಮುಂದೆ ಬರಬೇಕು.
ಸರಿ ಸರ್, ಯಾವ ರೀತಿ ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಒಳ್ಳೆ ಕ್ವಾಲಿಟಿ ಮೂವಿ ಕೊಡಬೇಕು. ಆಮೇಲೆ ಈ ಹೈ ಬಜೆಟ್ ಫಿಲಮ್ಗಳನ್ನ ಕಡಿಮೆ ಮಾಡಬೇಕು. ಅದರಿಂದ ಒಳ್ಳೊಳ್ಳೆ ಕಲಾವಿದರು ಆಚೆ ಬರ್ತಾರೆ. ಯಾಕಂದ್ರೆ ಹೈ ಬಜೆಟ್ ಫಿಲಮ್ಗಳು ಹಾಕೊಂಡು ಮಾಡೋದು ಮುಖ್ಯ ಭೂಮಿಲಿ ಇರೋಂಥವ್ರನ್ನ ಯಾರು ಬರೀ ನಾಲ್ಕೈದು ಜನ ಹೀರೋಗಳೇ ಅವ್ರಿಗೆ ಅದು ಫಿಕ್ಸ್ ಆಗ್ಬಿಡುತ್ತೆ ಅವ್ರಿಗೆ ಅದು. ಅದರಿಂದ ಇನ್ನು ತುಂಬಾ ಜನ ಕಲಾವಿದರು, ಇನ್ನೂ ಭಾಳ ಕಲೆ ಇರುವಂತ ಕಲಾವಿದರು ತುಂಬಾ ಜನ ಇದ್ದಾರೆ. ಅವರೆಲ್ಲ ಬರಬೇಕು ಅಂದ್ರೆ ಸಣ್ಣ ಬಜೆಟ್ ಸಿನಿಮಾಗಳು ಬಂದ್ರೆ ಎಲ್ರೂ ಅವ್ರ ಪ್ರತಿಭೆ ಆಚೆ ಬರುತ್ತೆ. ಆದಷ್ಟು ಈ ಹೈ ಬಜೆಟ್ ಫಿಲಮ್ಗಳನ್ನ ಕಡಿಮೆ ಮಾಡಿದ್ರೆ ಇವ್ರಿಗೆಲ್ಲ ಭವಿಷ್ಯ ಇದೆ. ಮಾಡ್ಲಿ, ಯಾವುದೋ ಒಂದೆರಡೋ ಮಾಡ್ಲಿ. ಈಗ ಏನಾಗ್ಬಿಟ್ಟಿದೆ, ಈ ಪ್ಯಾನ್ ಇಂಡಿಯಾ ಇದು ಅಂತ ಬಂದು ಇದು ತುಂಬಾ ಮಾರಕ ಆಗ್ಬಿಟ್ಟಿದೆ. ಏನಂದ್ರೆ ಬರೀ ಹೈ ಬಜೆಟ್, ಆಮೇಲೆ ನೋಡಿ ಕಲೆಕ್ಷನ್ಸ್ ಇರಲ್ಲ. ಈಗ Kannada ನೋಡೋರು Kannada ದಲ್ಲೇ ನೋಡ್ತಾರೆ, ತಮಿಳಲ್ಲಿ ನೋಡೋರು ತಮಿಳಲ್ಲೇ ನೋಡ್ತಾರೆ, ತೆಲುಗುಲ್ಲಿ ನೋಡೋರು ತೆಲುಗುಲ್ಲೇ ನೋಡ್ತಾರೆ. ಪ್ಯಾನ್ ಇಂಡಿಯಾ ಬಂದ್ಮೇಲೆ ಥಿಯೇಟರ್ಗಳವ್ರಿಗೂ ಲಾಸು. ಇವರು ಸಣ್ಣ ಪಣ್ಣ ಕಲಾವಿದರು ಮುಂದೆ ಬೆಳಿಬೇಕು ಅಂತ ಇರೋರು ಅವ್ರಿಗೂ ಅವಕಾಶ ಸಿಗ್ತಾ ಇಲ್ಲ. ದುಡ್ಡಿರೋರು ಯಾರಿದಾರೋ ಅವ್ರಿಗೆ ಅವಕಾಶ ಸಿಕ್ಕುತ್ತೆ. ಬೆಳೆದಿರೋ ಒಂದು ಎರಡು ನಾಲ್ಕು ಜನ ಹೀರೋಗಳಿಗೆ ಮಾತ್ರ ಅವಕಾಶ ಸಿಕ್ಕುತ್ತೆ. ಇನ್ನು ಬರಬೇಕು, ಇನ್ನು ಒಳ್ಳೊಳ್ಳೆ ಪ್ರತಿಭೆ, ಇನ್ನು ಹೀರೋಗಳು ಬರಬೇಕು, ಹೀರೋಯಿನ್ಗಳು ಬರಬೇಕು, ಕಲಾವಿದರು ಬರಬೇಕು. ಇವಾಗೆಲ್ಲ ಹಾಸ್ಯ ಅನ್ನೋದೇ ಇಲ್ಲ ಸಿನಿಮಾದಲ್ಲಿ, ನಿಂತೋಗ್ಬಿಟ್ಟಿದೆ ಪೂರ್ತಿ.
ಅಂದ್ರೆ ನೀವು ಹಾಸ್ಯನ ನಿರೀಕ್ಷೆ ಮಾಡ್ತಿದ್ದೀರಾ
ಹಾಸ್ಯ ಕಲಾವಿದರು ಇಲ್ಲ. ಅಲ್ಲಿ ಎಲ್ಲಾನು ಸಿನಿಮಾ ಅಂದ್ರೆ ಎಲ್ಲ ಇರ್ಬೇಕು. ಎಲ್ಲ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡೋ ತರ ಇರ್ಬೇಕು. ಮುಂಚೆ ತರ ಈಗ ಯಾರು ಥಿಯೇಟರ್ಗಳಿಗೆ ಹೋಗಲ್ಲ.
ಅಂದ್ರೆ ಯಾವ್ದಾದ್ರು ಒಂದು ಸಿನಿಮಾ ಉದಾಹರಣೆ ಕೊಡ್ಬೋದಾ, ಈ ತರ ಇರ್ಬೇಕು ಸಿನಿಮಾ ಅಂದ್ರೆ ಅಂತ?
ಆ ಥರ ತುಂಬಾ ಇದೆ, ಹಂಗೆ ಹೇಳ್ಕೊಂಡೋದ್ರೆ ಪಟ್ಟಿ ತುಂಬಾ.
ತಟ್ಟಂತ ತಲೆಗೆ ಬರೋ ಸಿನಿಮಾ.
ಅಲ್ಲಲ್ಲ, ಈಗ ಅಷ್ಟು ತಟ್ಟಂತ ಹೇಳೋದಕ್ಕೆ ಯಾರು ನಾನು ಪಾರ್ಶಾಲಿಟಿ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ನಾನು ಅದನ್ನ ಹೇಳಲ್ಲ. ತುಂಬಾ ಸಿನಿಮಾಗಳಿದೆ, ಸಾವಿರಾರು ಸಿನಿಮಾಗಳಿದೆ. ಆದ್ರೆ ನಾನು ಹೇಳೋದು ಸ್ವಲ್ಪ ಹೈ ಬಜೆಟ್ನ ಕಡಿಮೆ ಮಾಡಿ, ಸಣ್ಣ ಬಜೆಟ್ ಸಿನಿಮಾಗಳು ಮಾಡಿ, ಜನನು ಥಿಯೇಟರ್ಗಳಿಗೆ ಹೋಗೋಂಗೆ ಅವ್ರಿಗೆ ಎಟ್ಕೋ ಥರ ಟಿಕೆಟ್ ರೇಟ್ಗಳಿಟ್ರೆ ಇಂಡಸ್ಟ್ರಿ ಬೆಳೆಯುತ್ತೆ. ಬೆಳಿಬೇಕು ಅನ್ನೋದೇ ನಮ್ಮ ಉದ್ದೇಶ ಅಷ್ಟೇ. ಈ ಮೋಹನ ಡಾಲರ್ಸ್ ಅಲ್ಲಿ ಆಟ ಆಡ್ದವನು ನಿನ್ನಂತವನ್ಗೆ ಕಣೋ ಶನಿ ಹೆಗ್ಲೇರಿ ತಲೆ ಮೇಲೆ ಕೂತ್ಕೊಂಡು ಕಿವಿಲ್ ಕೈ ಬಿಡೋದು, ಸ್ವಲ್ಪ ಇದ್ ಮಾಡಿದ್ರೆ ಜಾರಿ ಕೆಳಗ್ ಬಿದ್ದೋಯ್ತಾನ ಕಣೋ ಇದಂತ. ಆ ಬಾಳ ಡೈಲಾಗ್ ನನ್ಗೆ ಬಹಳ ಇಷ್ಟ ರಕ್ತ ಕಣ್ಣೀರಲ್ಲಿ. ಅದನ್ನ ಪ್ರತಿಯೊಬ್ರು ತಿಳ್ಕೊಂಡ್ಬಿಟ್ರೆ ಸಮಾಜದಲ್ಲಿ ಎಲ್ಲ ಅಣ್ಣ ತಮ್ಮಂದ್ರು, ಬಾಂಧವ್ಯ, ಬಂಧುಗಳು, ಸಂಬಂಧಗಳು ಎಲ್ಲ ಚೆನ್ನಾಗಿ ಉಳ್ಕೊಂಡ್ಬಿಡ್ತವೆ. ಅದನ್ನ ಹೆಚ್ಚಿಗೆ ಎಲ್ಲಾದ್ರೂ ಪ್ರೊಜೆಕ್ಟ್ ಮಾಡಿದ್ರೆ ಆ ಡೈಲಾಗ್ನ ಚೆನ್ನಾಗಿರುತ್ತೆ.
ಎಸ್, ನೋಡಿದ್ರಲ್ವಾ ಉಪೇಂದ್ರ ಅವರ ಕ್ರೇಜ್ ಎಷ್ಟರ ಮಟ್ಟಿಗೆ ಇದೆ ಅಂತ. ಅವರ ಫ್ಯಾನ್ಸ್ ಸಾಂಗ್ ಹಾಡಿದ್ರು, ಡೈಲಾಗ್ ಗಳನ್ನ ಹೇಳಿದ್ರು. ಸೊ ನೋಡೋಣ ui ಚಿತ್ರ ಯಾವ ರೀತಿ ಮೂಡಿ ಬರ್ತಾ ಇದೆ ಅಂತ. I hope ಎಲ್ಲರೂ ಕೂಡ ಈ ವಿಡಿಯೋವನ್ನ ಎಂಜಾಯ್ ಮಾಡಿದೀರಾ ಅಂತ ಅನ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಎಪಿಸೋಡ್ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.